ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹಾಗಾದರೆ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ. ಪ್ರತಿದಿನದ ಹಾಗೆ ಇವತ್ತೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕಿದ್ದೀನಿ. ಇವತ್ತು ಬಿಡಿಸಿರುವಂಥ ರಂಗೋಲಿ 7ರಿಂದ 1. ಈ ರೀತಿ ರಂಗೋಲಿಗಳಲ್ಲಿ ಕೆಲವೊಂದೊಂದು ನೋಡೋದಕ್ಕೆ ಈಸಿ ಅನಿಸುತ್ತೆ, ಬಿಡಿಸೋದಕ್ಕೆ ಕಷ್ಟ ಆಗುತ್ತೆ. ಆದರೆ ಕಷ್ಟ ಆದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ರಂಗೋಲಿಗಳು. ಈ ಒಂದು ರಂಗೋಲಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಒಂದು ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ ಮಾಡಿ. ಮಕ್ಕಳು ಒಂದು 2-3 ದಿನದಿಂದ ಏನಾದರೂ ಮಾಡಿಕೊಡಮ್ಮ ಸ್ವೀಟು ಅಂತ ಕೇಳ್ತಾಯಿದ್ರು. ಒಬ್ಬರು ರವೆ ಉಂಡೆ ಬೇಕು ಅಂದರು, ಒಬ್ಬರು ಪೇಡ ಬೇಕು ಅಂದರು, ಇನ್ನೊಬ್ಬರು ಪಾಯಸ ಬೇಕು ಅಂತ ಅಂದರು. ಸೊ ಇವತ್ತು ರವೆ ಉಂಡೆನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳು ಎದುರು ಯಾವ ಕೆಲಸನೂ ಮಾಡೋದಕ್ಕೆ ಅಂತ ಬಿಡೋದಿಲ್ಲ. ಅವಳು ಎದ್ದೇಳೋ ಅಷ್ಟರೊಳಗಡೆ ರವೆ ಉಂಡೆನ ಮಾಡಿಬಿಡೋಣ ಅಂತ ರವೆನ ಹುರ್ಕೊತಾ ಇದ್ದೀನಿ. ಅವಳು ಎದ್ದೇಳೋಷ್ಟ್ರೊಳಗಡೆ ರವೆ ಉಂಡೆನ ಮಾಡಿಕೊಂಡ್ರೆ ಆಮೇಲೆ ತಿಂಡಿನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ತಿಂಡಿಗೆ ಟೊಮೆಟೊ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ರವೆ ಉಂಡೆ ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ. ಸೊ ಮಕ್ಳಿಗೂ ತುಂಬಾ ಇಷ್ಟ. ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ರವೆ ಉಂಡೆ ಹೇಗೆ ಮಾಡೋದು ಅಂತ ನಿಮಗೇನಾದರೂ ತಿಳ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ರವೆ ಉಂಡೆನ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡಿದ್ದೀನಿ. ಹಾಗೆಯೇ ಡಿಸ್ಕ್ರಿಪ್ಷನಲ್ಲೂ ಕೂಡ ಈ ಒಂದು ಲಿಂಕನ್ನು ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಿಂಪಲಾಗಿ ಸ್ವಲ್ಪ ಕೊಬ್ಬರಿ ತುರಿ, ಸಕ್ಕರೆ, ಏಲಕ್ಕಿ ಮತ್ತು ರವೆನ ಉಪಯೋಗಿಸ್ಕೊಂಡು ಹಾಗೆಯೇ ಹಾಲು ಇದಿಷ್ಟನ್ನು ಉಪಯೋಗಿಸ್ಕೊಂಡು ನಾನು ರವೆ ಉಂಡೆನ ಮಾಡ್ತಾಯಿದ್ದೀನಿ. ನಾನು ತೊಗೊಂಡಿರೋಂಥ ರವೆಯಲ್ಲಿ ಸಣ್ಣದಾಗಿ ಕಟ್ಕೊಂಡ್ರೆ ಒಂದು 12-13 ಉಂಡೆಗಳಾಗ್ಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ಕಟ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ದಪ್ಪದಾಗಿಯೇ ಕಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮೀಡಿಯಮ್ ಆಗಿ ಕಟ್ಕೊಂಡಿದ್ದೀನಿ. ಒಂದು 7 ಉಂಡೆಗಳಾಗಿದೆ. ಎಲ್ರಿಗೂ ಒಂದೊಂದು ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಡಿಮೆನೇ ಮಾಡಿದ್ದೀನಿ. ಇನ್ನು ಬೇರೆ ಸ್ವೀಟ್ಗಳನ್ನ ಇನ್ನೊಂದು ದಿನ ಮಾಡಿದ್ರೆ ಆಗುತ್ತೆ. ಒಂದೇ ದಿನ ಎಲ್ಲ ಥರ ಸ್ವೀಟ್ಗಳನ್ನೂ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ರವೆ ಉಂಡೆನ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಬೇರೆ ಸ್ವೀಟ್ಗಳನ್ನ ನಾಳೆ ದಿನಗಳಲ್ಲಿ ಮಾಡಿಕೊಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ರವೆ ಉಂಡೆನ ಮಾಡಿದ್ದೀನಿ. ಇವತ್ತು ನಾನು ರವೆ ಉಂಡೆನ ಮಾಡ್ತಿರೋ ಅಂಥದ್ದು ಮಾಮೂಲಿ ಹಾಲನ್ನ ಹಾಕಿಲ್ಲ, ಹಾಲು ಪೌಡರ್ನ ಹಾಕ್ಕೊಂಡು ನಾನು ರವೆ ಉಂಡೆನ ಮಾಡ್ತಿರೋ ಅಂಥದ್ದು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ಇನ್ನು ರವೆ ಉಂಡೆನ ಮಾಡಿ ಇಟ್ಕೊಂಡ್ರೆ ಜಾಸ್ತಿ ದಿನ ತಿನ್ನೋದಕ್ಕಾಗೋದಿಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊತೀನಿ. ರವೆ ಉಂಡೆ ಮಾಡೋದಕ್ಕೇನು ಹೆಚ್ಚು ಟೈಮ್ ಬೇಕಾಗೋದಿಲ್ಲ, ಒಂದು ಕಾಲು ಗಂಟೆಯಲ್ಲಿ ನಾವು ರವೆ ಉಂಡೆನ ಮಾಡ್ಕೊಂಬಿಡ್ಬೋದು. ರವೆ ಹುರಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅನ್ನೋದೊಂದು ಬಿಟ್ಟರೆ ಇನ್ನು ರವೆ ಉಂಡೆ ಮಾಡೋದಕ್ಕೆ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ಇನ್ನು ಒಂದಿನ ಎರಡು ದಿನ ಇಟ್ಕೊಂಡು ತಿನ್ಬೋದು, ಜಾಸ್ತಿ ದಿನ ಇಟ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ. ಏಕೆ ಅಂತಂದರೆ ಹಾಲನ್ನ ಹಾಕಿ ಮಾಡ್ಕೊಂಡಿರ್ತೀವಲ್ವ, ಹಾಗಾಗಿ ರವೆ ಉಂಡೆ ಎಲ್ಲ ಮಾಡಿ ಮುಗಿಸೋ ಅಷ್ಟರೊಳಗಡೆ ಮಕ್ಕಳುಗಳೆಲ್ಲರೂ ಕೂಡ ಎದ್ದರು. ಇನ್ನು ತಿಂಡಿಗೆ ಒಂದು ಕಡೆಗೆ ರೈಸ್ ಇಟ್ಕೊಂಡು ಇನ್ನು ಚಿತ್ರಾನ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಎಲ್ಲದನ್ನು ಹೆಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಎಲ್ಲರೂ ಎತ್ತಿದ್ರಲ್ವ, ಕಾಫಿನ ಮಾಡ್ಕೊಂಡು ಕುಡಿದ್ವಿ. ಹಾಗೆಯೇ ನನ್ನ ಮಗಳಿಗೆ ಸ್ವಲ್ಪ ಹಾಲನ್ನ ಕೊಟ್ಟೆ, ಹಾಲನ್ನ ಕುಡಿದು ಆಟ ಆಡ್ತಾಯಿದ್ಲು. ಇನ್ನು ಚಿತ್ರಾನ್ನ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಸನ್ಗೆ ಹೋಗಿ ಬರಬೇಕಿತ್ತು, ನಮ್ಮ ಹುಡುಗಿಗೆ ಬಟ್ಟೆನ ತೊಗೋಬೇಕಿತ್ತು. ಮನೇಲಿ ಬೀರುಕಿ ಕಳೆದೋಗಿತ್ತು, ಇವಾಗ ಸಿಕ್ಕಿದೆ. ಒಂದೊಂದು ಸಲ ಹೆಂಗಾಗುತ್ತೆ ಅಂತ ಅಂದರೆ ಎಲ್ಲೋ ಇಡ್ತೀವಿ, ಎಲ್ಲೋ ಹುಡುಕ್ತೀವಿ. ಯಾವುದಾದ್ರೂ ಒಂದು ಟೆನ್ಷನ್ನು ಅಥವಾ ಮನ್ಸಿಗೆ ಬೇಜಾರಾಯಿತು ಅಂತ ಅಂದರೆ ಒಂದೊಂದು ಸಲ ಈ ರೀತಿ ಆಗ್ಬಿಡುತ್ತೆ, ಇಟ್ಟಿದ್ದನ್ನೇ ಮರ್ತ್ಕೊಂಡ್ಬಿಡ್ತೀವಿ. ಬೀರು ಬೀಗನ ಹೊಡಿಯೋಣ ಅಂತ ಅಂದ್ಕೊಂಡ್ವಿ, ಅಷ್ಟರೊಳಗಡೆ ಇನ್ನೊಂದು ಸಲ ಎಲ್ಲ ಕಡೆ ಹುಡ್ಕಿದ್ರೆ ಆಗುತ್ತೆ ಅಂತ ಹುಡ್ಕಿದ್ವಿ, ಅದು ಬಟ್ಟೆ ಸಂಧಿ ಸೇರ್ಕೊಬಿಟ್ಟಿದೆ. ಸೊ ಕೊನೆಗೂ ಸಿಕ್ತು, ಬೀರು ಬೀಗ ಹೊಡಿಯೋದು ತಪ್ಪಿತು. ಅಂಥದ್ದೇನಿರಲಿಲ್ಲ ಬೀರಲ್ಲಿ. ಬ್ಯಾಂಕ್ ಕಾರ್ಡ್ ಇತ್ತು, ಅಂದರೆ ಅದು ಅಮೌಂಟೆಲ್ಲ ತೊಗೊಳ್ಳೋದು ಅದೇ ಕಾರ್ಡಲ್ಲಿ ಪೋಸ್ಟ್ ಕಾರ್ಡ್ ಇತ್ತು. ಸೊ ಆ ಪೋಸ್ಟ್ ಕಾರ್ಡ್ ಇಲ್ಲ ಅಂತ ಅಂದರೆ ನಾನು ಮತ್ತೆ ಹೊಸ್ದಾಗಿ ಮಾಡಿಸ್ಕೋಬೇಕಿತ್ತು. ಹಾಗೆಯೇ ಬೀರು ಬೀಗನೂ ಹೊಡಿಬೇಕಾಗಿತ್ತು. ಇವಾಗ ಕೀ ಸಿಕ್ಕಿರೋದ್ರಿಂದ ಕಾರ್ಡು ಸಿಕ್ತು, ಬೀರು ಬೀಗನೂ ಸೇಫ್ ಆಯಿತು. ನಮ್ಮನೆಯವ್ರು ತಿಂಡಿ ತಿಂದು ಹೊರಟರು. ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಹೊರಡೋಣ ಅನ್ನೋಷ್ಟ್ರೊಳಗಡೆ ಮನೇಲಿ ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟರೊಳಗಡೆ ಟೈಮ್ ಆಯಿತು. ಬಸ್ಸು ಸಿಗಲೇ ಇಲ್ಲ. ಅಲ್ಲೇ ವೆಯ್ಟ್ ಮಾಡಿ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿ ನೆಕ್ಸ್ಟ್ ಬಸ್ಸಿಗೆ ಬಂದ್ವಿ. ಬಂದು ನನಗೊಂದು ಜೊತೆ ಸ್ಲಿಪ್ಪರ್ನ ತೊಗೊಂಡ್ವಿ. ತುಂಬ ದಿನ ಆಗಿತ್ತು ಸ್ಲಿಪ್ಪರ್ನ ತೊಗೊಂಡು. ಅಮ್ಮ ಇದ್ದವರು ಸ್ಲಿಪ್ಪರ್ ತೊಗೋ ಅಂತೇಳ್ಬಿಟ್ಟು ತೊಕ್ಕೊಟ್ರು. ಇನ್ನು ಅವಳಿಗೆ ಬಟ್ಟೆನ ಯಾವ್ದು ಬೇಕು ಅಂತ ನೋಡ್ತಾ ಇದ್ಲು. ಸರಿ ಅಂತೇಳ್ಬಿಟ್ಟು ನೋಡಿಕೊಂಡು ಯಾವ್ದು ಇಷ್ಟ ಆಗುತ್ತೆ ಅಂತ ತೊಗೊಂಡ್ವಿ ಒಂದು ಜೊತೆನ. ಅಲ್ಲಿಂದ ನಾನು ಇನ್ನೂ ನಮ್ಮ ಗೊಂಬೆದು ಹಳೇದು ಚೈನ್ ಇತ್ತು, ಹಾಗೆಯೇ ಗೊಲಸುಗಳಿತ್ತು, ಕಾಲ್ಬಳೆಗಳು. ಅದನ್ನು ಎಷ್ಟಕ್ಕೆ ಹಾಕ್ಕೊಂತಾರೆ ಅಂತ ನೋಡಿಬಿಟ್ಟು ಚೈನ್ ತೊಗೊಳ್ಳೋಣ ಅಂತ ಹೋದ್ವಿ. ಇನ್ನು ಅವಳದು ಬರ್ತಡೇನೂ ಕೂಡ ಹತ್ರ ಬರ್ತಿದೆ. ಸೊ ಹಾಗಾಗಿ ಹೇಗಿದ್ರು ಸಿಟಿಗೆ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಪರ್ಸಲ್ಲೇ ಇತ್ತು ಹಳೆ ಚೈನು ಮತ್ತು ಕಾಲ್ಬಳೆ ಎಲ್ಲ, ಅದನ್ನು ಹಾಕ್ಬಿಟ್ಟು ಚೈನ್ನ ತೊಗೊಂಡ್ವಿ. ಇವಾಗೆಲ್ಲ ಬೆಳ್ಳಿ ರೇಟು ಜಾಸ್ತಿ ಆಗಿದೆ, ತೊಗೊಳೋದಕ್ಕೆ ಆಗೋದೇ ಇಲ್ಲ. ಇನ್ನು ಅವಳು ಮೊದಲು ಹಾಕಿದ ಚೈನು 3000 ರೂಪಾಯಿಗೆ ತೊಗೊಂಡಿದ್ದು, ಅದೇ ಸೇಮ್ ಚೈನ್ನ ಇವಾಗ 5,500-6,000 ರೂಪಾಯಿ ಹೇಳ್ತಿದ್ದಾರೆ. ಅಲ್ಲಿಗೆ ಡಬಲ್ ಆಗಿದೆ. ಇವಾಗಿನ ರೇಟಲ್ಲಿ ಏನೂ ತೊಗೊಳೋದಕ್ಕೆ ಆಗೋದಿಲ್ಲ. ಆದ್ರೂ ಅವಳ ಚೈನು ತುಂಬಾ ಕಪ್ಪಾಗಿತ್ತು. ಯಾಕೆ ಆ ರೀತಿ ಕಪ್ಪಾಗುತ್ತೆ ಅಂತ ಗೊತ್ತಿಲ್ಲ. ಅವಳಿಗೆ ಬೆಳ್ಳಿ ಬೇಗ ಕಪ್ಪಾಗಿಬಿಡುತ್ತೆ.
ಸೊ ಹಳೇದನ್ನೆಲ್ಲ ಹಾಕ್ಬಿಟ್ಟು ಇವಳಿಗೆ ಹೊಸದೊಂದು ಜೊತೆ ಚೈನ್ನ ತೊಗೊಂಡ್ವಿ. ಅಲ್ಲಿಂದ ಬಂದರೆ ಮತ್ತೆ ಬಸ್ ಇರಲಿಲ್ಲ. ಇನ್ನು ಮಕ್ಳಿಗೆ ಹೊಟ್ಟೆ ಹಶ್ವಾಗ್ತಿದೆ ಅಂತ ಅಂದರು. ಇಬ್ರಿಗೂ ಒಂದೊಂದು ಎಗ್ ಪಪ್ಸ್ನ ಕೊಡಿಸ್ಕೊಂಡು ಕರ್ಕೊಂಡು ಬಂದೆ. ಇನ್ನು ನಮ್ಮನೆಯವರು ಆನ್ಲೈನಲ್ಲಿ ಶರ್ಟ್ಗಳನ್ನ ಬುಕ್ ಮಾಡ್ಕೊಂಡಿದ್ರಂತೆ. ಸೊ ಡೈಲಿ ಯೂಸ್ಗೆಲ್ಲ ಬೇಕಾಗುತ್ತೆ ಅಂತ. ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು, ಆದರೆ ಸೈಜ್ ಎಲ್ಲ ಮಿಸ್ಟೇಕ್ ಮಾಡಿ ಕಳಿಸ್ಬಿಟ್ಟಿದ್ರು ಅಂತ ಅನಿಸುತ್ತೆ. ಚೆಕ್ ಮಾಡ್ಕೊತಾ ಇದ್ದಾರೆ. ಒಂದೆರಡು ಎಸ್ ಸೈಜು, ಇನ್ನೊಂದೆರಡು ಎಮ್ ಸೈಜು ಕಳಿಸಿದ್ದಾರೆ. ಇವ್ರಿಗೆ ಎಮ್ ಸೈಜ್ ಬೇಕಾಗಿತ್ತು, ಸೈಜ್ನ ತಪ್ಪಾಗಿ ಕಳಿಸಿದ್ದಾರೆ. ನಮ್ಮ ಮನೆಯವರು ಇಲ್ಲದಿರೋ ದುಡ್ಡಲ್ಲಿ ಬುಕ್ ಮಾಡ್ಕೊಂಡಲ್ಲ ಅಂತೇಳ್ಬಿಟ್ಟು ಕೊರಗ್ತಾ ಇದ್ದಾರೆ, ಸುಮ್ಮನೆ ವೇಸ್ಟ್ ಆಯ್ತಲ್ಲ ಅಂತ. ಅದರಲ್ಲಿ ರಿಟರ್ನ್ ಆಪ್ಷನ್ ಇದೆಯಾ ಅಂತ ಹೇಳ್ಬಿಟ್ಟು ನನ್ನ ಮಗ ಚೆಕ್ ಮಾಡ್ತಾ ಇದ್ದಾನೆ. ರಿಟರ್ನ್ ಇದೆಯಾ ಇಲ್ವಾ ಅಂತೆಲ್ಲ ಚೆಕ್ ಮಾಡಿದ್ದೆಲ್ಲ ಆದಮೇಲೆ ಸರಿ ರಿಟರ್ನ್ ಇದೆ ಅಂತ ಗೊತ್ತಾಯಿತು. ಆವಾಗ ಸ್ವಲ್ಪ ನಮ್ಮ ಮನೆಯವ್ರಿಗೆ ಸಮಾಧಾನ ಆಯಿತು ಅಂತ ಅನಿಸುತ್ತೆ. ಅದು ಬಂದಾಗ ರಿಟರ್ನ್ ಇದನ್ನು ಕಳಿಸಿ ಅಂತ ಹೇಳಿದರು ಅಂತ ಅನಿಸುತ್ತೆ. ಸೊ ಅದಾದಮೇಲೆ ಊಟ ಎಲ್ಲ ಮಾಡೋದಕ್ಕೆ ಅಂತ ಬಂದಿದ್ದು. ಅಲ್ಲಿ ತನಕ ನಮ್ಮ ಮನೆಯವರು ಬೇಜಾರು ಮಾಡ್ಕೊಂಡಿದ್ರು, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತಲ್ಲ ಅಂತ. ಇವಾಗ ನಾವು ಯಾವುದಾದ್ರೂ ಒಂದು ವಸ್ತುನ ತೊಗೊತೀವಿ ದುಡ್ಡು ಕೊಟ್ಟು ಅಂತ ಅಂದರೆ, ನಾವು ದುಡ್ಡು ಕೊಟ್ಟಿರೋ ಅಷ್ಟನ್ನಾದ್ರೂ ನಾವು ಉಪಯೋಗಿಸೋ ರೀತಿ ಇರಬೇಕು. ಇಲ್ಲ ಅಂತಂದರೆ ಅದನ್ನು ತೊಗೊಳೋದಕ್ಕೆ ಹೋಗಬಾರ್ದು. ಸೊ ನಾನು ಹೇಗೆ ಯೋಚನೆ ಮಾಡ್ತೀನೋ ಹಾಗೆಯೇ ನಮ್ಮನೆಯವ್ರೂ ಕೂಡ ಯೋಚನೆ ಮಾಡ್ತಾರೆ. ಫಸ್ಟೆಲ್ಲ ಈ ರೀತಿ ಇರಲಿಲ್ಲ, ಇತ್ತೀಚೆಗೆ ಈ ರೀತಿ ಒಳ್ಳೆ ಬುದ್ಧಿ ಎಲ್ಲ ಬಂದ್ಬಿಟ್ಟಿದೆ. ಮುಂದೆನೂ ಇದೇ ರೀತಿ ಬುದ್ಧಿ ಇದ್ದರೆ ಸಾಕು. ಏಕೆ ಅಂತಂದರೆ ಹಿಂದೆ ಸಾಕಾಗುವಷ್ಟು ಖರ್ಚು ಮಾಡಿಬಿಟ್ಟಿದ್ದಾರೆ, ವೇಸ್ಟ್ ಮಾಡಿಬಿಟ್ಟಿದ್ದಾರೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ರೀತಿ ಆಗಿದೆ ಇವಾಗ. ಎಲ್ಲದನ್ನು ಎತ್ತಿಟ್ಬಿಟ್ಟು ಹೊರಗಡೆ ಆಟ ಆಡ್ತಾಯಿದ್ರು. ಇನ್ನು ನನ್ನ ಮಗಳು ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ತಾಯಿದ್ಲು. ಅಷ್ಟರೊಳಗಡೆ ನಾನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮಾಡಿ ಆಚೆ ವಾಕ್ ಮಾಡಬೇಕಾದ್ರೆ ಅಮ್ಮ ನನಗೆ ಚೈನ್ ಹಾಕಿ ಅಂತ ಕೇಳ್ತಾಯಿದ್ಲು. ಸೊ ಹಾಕಿಲ್ಲ, ಅವಳು ಬರ್ಡೇಗೆ ಹಾಕೋಣ ಅಂತ ಎತ್ತಿಟ್ಟಿದ್ದೀನಿ. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಧನ್ಯವಾದಗಳು.